ಇಲ್ಲ, ಅದಕ್ಕೆ ನಾನು ರೈತರಾಗ ಮಾಡಿ ಕೊಡೋಣ.
ಏ ಇಲ್ಲ ಇಲ್ಲ ಇಲ್ಲ,
ಹೋಗ್ ಬಸವಣ್ಣ.
ಇಲ್ಲ, 560 ಬಿತ್ತು ನೀನು.
ಕೊಡೈತೆ 100 ಕೊಡ.
ಹೋಗ ವಜ್ನ ತಿನ್ಕೊಳ್ಳತ್ತ, ಇನ್ನೇನ್ ಮಾಡ್ತೀಯ?
ಯಾರ ಕೆಜಿ ಲೆಕ್ಕಕ್ಕೂ ಬರಲ್ಲ.
ಅಂತ ಮಾಲು 700 ರೂಪಾಯಿ ಕೇಳಿದ್ರೆ ಹೊಟ್ಟೆ ಉರ್ದೋಗುತ್ತೆ, ಏನ್ ಮಾಡೋದು?
700 ಕೊಡ್ತಾ ಇದೀಯಾ? 700 ಕೊಡ್ತೀಯ ಇಲ್ಲ ಆತ?
ಇಲ್ಲ ಅಣ್ಣ, ಬೇಡ, ಬರಲ್ಲ.
2 ಕೆಜಿ 300 ಗ್ರಾಮ್ ಮಾಲು.
ಇಲ್ಲ ಅಣ್ಣ, ಬರಲ್ಲ.
ಎಷ್ಟು ಲಾಸ್ಟ್?
ಅಷ್ಟೇ ಅಣ್ಣ.
ಎಷ್ಟು?
850.
ಲಾಸ್ಟ್ 700 ಕೊಡಲ್ವಾ?
ಇಲ್ಲ ಅಣ್ಣ, 750 ಬರಲ್ಲ.
ಈಗ ಕೊಟ್ರೆ ಕೊಡ್ಬೋದು.
ಇಲ್ಲ ಅಣ್ಣ, ಬರಲ್ಲ. ತಡಿ, ನಮ್ಮ ಅಣ್ಣ ಬರ್ತಾರೆ.
20 ರೂಪಾಯಿ ಕೊಡಬಹುದು.
ಇಲ್ಲ ಅಣ್ಣ, ಬರಲ್ಲ.
ಎಷ್ಟೈತೆ ನೋಡಿ ಈಗ?
ಇಲ್ಲ ಅಣ್ಣ, ಎಷ್ಟು? 800 ಐತಿ.
ಹ್ಮ್.
ನಂಗೆ ಕಮ್ಮಿನೇ ಹೇಳಿದೀನಿ.
ಹ್ಮ್. ಹೇಳಿ, ತಗೊಂಡ್ತಾ ಇದ್ದಾರೆ.
ನಾನು ಬರ್ತಾ
ತಗೊಳ್ಳಿ, ತಗೋಣ ಈಗ. ತಗೊಂಡು ಕೊಡ್ತಾ ಇದ್ದೀನಿ, ತಗೊಳ್ರಿ ಇದ್ದ.
ತಡೀರಿ, ಹೇಳ್ತೀನಿ.
ಏ, ತಗೊಳ್ರಿ ಹೋಗ್ತೇ, ತಗೊಳ್ರಿ.
ಇಲ್ಲ ಅಣ್ಣ, ಅವ್ನ್ ಬರ್ಲಿ ತಡೆಯಣ್ಣ.
ಅಣ್ಣ, ಎಷ್ಟು ಅಣ್ಣ ಕೋಳಿ?
ಐದು.
ಹಿಡ್ಕೊಳ್ರಿ ಇಲ್ಲಿ, ಹೋಗ್ಲಿ, ಕೊಡ್ತೀವಿ ನೀವು ಹೇಳ್ದಂಗೆ.
ತಡೆಯಣ್ಣ, ತಡೆಯಣ್ಣ, ಅವ್ನ್ ಬರ್ಲಿ.
ಅಯ್ಯೋ.
ಹಾ.
3 ಕೆಜಿ ಐತದು.
ಹಲೋ.
ಅದಕ್ಕೆ ವಾಪಾಸ್ ತಗೊಂಡೋಗ್ಬಿಡಿ ಸುಮ್ನೆ.
ಚೆನ್ನಾಗ್ ಮೇಯ್ತದ ಬಿಡು, ಮನೆ ತಗೊಂಡ್ಬಂದಿದ್ದೀನಿ.
ಕೋಳಿ ರೇಟ್ ಗೊತ್ತಿಲ್ಲ. ತಡೆಯಣ್ಣ, ಅವ್ನ್ ಬರ್ಲಿ.
ಏ, ಬಾರಿ ತಗೊಳ್ಳಿ ಈಗ, ಹೇಳಿದ್ಕೆ ತಗೊಳ್ಳಿ, 800 ತಗೊಳ್ಳಿ. ಅದೇ ತಗೊಳ್ರಿ ಈಗ.
ಏ, ಅವ್ನ್ ಬರ್ಲಿ ತಡೆಯಣ್ಣ.
ಹಾ, 800 ಬಂದ್ರೆ ಅವ್ರು ಸರಿ ಇಲ್ಲ ಅಂತ ಹಿಡ್ಕೋತಾ ಹಿಡ್ಕೋತಾ.
ಇಲ್ಲ ಇಲ್ಲ.
ಹಿಡ್ಕೊಂಡು ಕೊಡ್ತಾ ಇದೀನಿ, ಹಿಡ್ಕೊಳ್ಳಿ, ಕೊಡ್ತೀನಿ ಇಲ್ಲಿ.
ಇಲ್ಲ ಅಣ್ಣ, ತಡೆಯಣ್ಣ.
800 ಕೊಟ್ಟೈತೆ.
ಕೇಳತ್ತೀನಿ.
ಹಾ. 800 ಹೇಳಿ, 800 ಕೊಟ್ಟೆ, 50 ರೂಪಾಯಿ ಕಮ್ಮಿ ಕೊಟ್ಟೈತೆ.
700
700, 750 ತಗೊಳ್ರಿ.
ಅಣ್ಣ, ಐದ್ ಕೋಳಿ ಒಟ್ಟು ಹೊಡೋದು ಒಂದ್ಸಲ ತಗೊಂಡ್ಬಿಡು.
500 ಎರಡು ಎರಡು ಹಿಡ್ಕೊಳ್ಳಿ, ತಗೋ, ಹಿಡ್ಕೋ ಹಂಗೆ.
800 ರೂಪಾಯಿ.
ತಗೋ. ನೋಡ್ರಿ.
900 ರೂಪಾಯಿ ಕೊಡೋಣ.
ಹಾ, ಅವ್ರು 850 ಒಬ್ರು, ಏನ್ ವ್ಯಾಪಾರ?
ನಮ್ಮ ಏ, ಅವ್ನ್ ಬರ್ಲಿ ಅಂತ ಹೇಳಿದ್ದು.
ಹಾ, ನಿಮ್ಮ
ಸರಿ ಅಣ್ಣ, ಈ ಕಡೆ
ಹಾ, ಈಗ 800 ಕೊಡಲ್ವಾ? ಕೇಳ್ತಾ ಇದ್ದೀನಿ.
ಮಾತಾಡ್ರಣ. ಜೊತೆ 900
ಹ್ಮ್.
ಕೊಡೋದು ಹೇಳೋಣ, 800 ಮಾಡ್ಕೊಳ್ಳಿ. ನೋಡಿ, ಹೋಗ್ಲಿ ಕೊಳ್ಳಿ, ತಗೊಳ್ರಿ. ನಾವೇ ನಿಮ್ಗೆ ಮೋಸ ಮಾಡಲ್ಲ. ನೀನ್ ಹೇಳಿದ್ದೆ ಕೊಡಲ್ಲ. ಏನೋ ಒಂದು 10 20 ಕಮ್ಮಿ ಮಾಡ್ಕ ಅಂತ ಹೇಳೋದು, ಒಂದ್ 50 ಕಮ್ಮಿ ಮಾಡ್ಕೊ.
ನೋಡ್ರಿ.
ಅಷ್ಟೇ.
ನೋಡ್ರಿ, ಕೊಡ್ತೀನಿ ನೋಡ್ರಿ.
ನಾನು 50 ಕೊಟ್ಬಿಟ್ಟೆ ಅಷ್ಟೇ.
ನೋಡ್ರಿ.
ಎಲ್ಲ.
ಅದೊಂದು.
ಹಾ, ಒಟ್ಟಿಗೆ ಕೊಡಂದ್ರೆ ಇವನು.
ಒಟ್ಟಿಗೆ ನಾನು ಹೇಳಿದ್ದು ನಾನು.
ಅದೊಂದು ಯಾರು ಈಗ?
ಅಣ್ಣ ಮಾತಾಡ್ತೀನಿ.
ಎಲ್ಲ
ಹೆಂಗೆ ನೋಡಿ, ಇಲ್ಲೇ ಕೊಟ್ಟಿದ್ದೀನಲ್ಲ.
ಅದು ಯಾವ ಕೋಳಿ?
ಯಾವ್ದಾರ ಅಣ್ಣ, ಇದ್ಯಾವ ಕೋಳಿ ನೋಡಿ.
ಕೋಳಿ ಕೈಯಾಗ ಹಿಡ್ಕೊಂಡು ನೋಡೋಣ.
ನಾನು ಅಣ್ಣ ಅದಕ್ಕೆ ಒಂದು ಜಾಸ್ತಿ ಕೊಟ್ಟಿರೋದು ತಗ ಬರುತ್ತೆ ನೋಡ.
ಅದು ಯಾಕೆ ಉಂಜಿಗೂ ಒಂದೇನ ಜಾಸ್ತಿ ಅಲ್ಲ ಅಲ್ಲ, 2000 ರೂಪಾಯಿ ಮನೆ ತಗೊಂಡು ಕೊಟ್ಟವ್ರಿಗೆಲ್ಲ ನೀನು ಬರೀ 300 ರೂಪಾಯಿ 400 ರೂಪಾಯಿ ಇಲ್ಲ.
ಹೆಂಗ್ ನೋಡದ ಕೋಳಿಗಳು. ಎರಡು 2000ಕ್ಕ ಮಾಡ್ಕೊಳ.
ಕೋಳಿ ಹಿಡ್ಕೊಂಡು ನೋಡಿ ಇಲ್ಲಿ ಒಂದೊಂದು.
ನೀನ್ ವ್ಯಾಪಾರ ಹೇಳಲೇ ಇಲ್ವಲ್ಲ.
ಅಲ್ಲ, ನಾನು ವ್ಯಾಪಾರ ಹೇಳ್ದಲೆ ಕೊಟ್ಟಿದ್ಯಲ್ಲ, ಸಾಕು.
ಬೇಡ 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 ಬೇಡ.
ನಾನು ವ್ಯಾಪಾರ ಹೇಳ್ದಲೆ
ಏನದ ಮಾತಾಡೋದ ಕುತ್ಕೊಂಡು ಓಡಾಡಿದ ಯಾರು ಇಲ್ಲೆಲ್ಲ.
ಏನ್ ಕೊಡ್ತೀಯ ಹೇಳಿ, ನ್ಯಾಯ ಬರ್ತೀನವ.
ಬೇಡ, ನನಗೆ ಕೋಳಿ ಬೇಡ ಬೇಡ.
ಬೇಡ ಬಿಡ, ಬೇಡ ಬಿಡಪ್ಪ.
ಅಂತವಲ್ಲ 2000 ಕೇಳೋದಿಲ್ಲ, ಕೋಳಿ ತಗೊಳಕ್ ಆಗುತ್ತಲ್ಲ. ಹೇಳಪ್ಪ, 2000 ಕೇಳೋದಂತೆ ಎರಡು ಕೋಳಿ ಬರೋದಲ್ಲಿ 900 ಕೊಟ್ಟಿದ್ದೀನಿ, 50 ಕೋಳಿ 950 ಕೋಳಿ.
ಅಲ್ಲ, ಈ ಕೋಳಿ ಹಿಡ್ಕೊಂಡು ನೋಡ್ಬಾರ ಇಲ್ಲಿ.
ಹಣ ಕೋಳಿ ಹಿಡಿದು ನೋಡೈತೆ ಅದ ಎಷ್ಟದ?
ನೋಡ್ದಲೆ
ಹೇಳಿ ಕೇಳ.
ಇಲ್ಲ ಬೇಡ, 800 ಕೊಟ್ಟಿದ್ದೆ ಕೊಡಲ್ಲ ಅಂತ ಆಯ್ತಾ? 800 ರೂಪಾಯಿ ಕೊಟ್ಟಿದ್ದೆ ಕೊಡಲ್ಲ ಅಂತ.
400 ಅಲ್ಲ ರೀ, ನೋಡ್ರಿ, ನೀವು ಒಂದು 400 ರೂಪಾಯಿ,
ನಿಮ್ದು ಅದು ಬೇಡಪ್ಪ, ನಮಗೆ ಬೇಡ. ಹೇಳ್ರಿ.
ಹೇಳಿ ಕೇಳ, ಹೇಳಿ ಕೇಳು.
ಒಂದು 400 ಅಂದೆ.
ಕೋಳಿ ಹಿಡ್ಕೊಂಡು ನೋಡೋಣ.
ಯಾರಪ್ಪ ನೋಡ. ಅಯ್ಯೋ ಕೋಳಿ ಬೇಡ ಕಣ ಜಾ, ಅವು ಕಾಣಲ್ಲ ಅವು.
ಯಾವ ಜಾತಿ ಕೋಳಿ ಇದು?
ನಿಂದು ಯಾವ ಇದ್ರ ಇದು ಜಾತ?
ನೀನು
ಈಗ ಹಣ ಒಂದೊಂದು ಪೀಸ್ ಎಷ್ಟಾದ್ರೂ ಕೊಡ್ತೀಯ?
ಪೀಸ್ ಲೆಕ್ಕ ಕೊಡಲ್ಲ, ಹೊಟ್ಟೆ ಕಾಣ್ತೀಯಾ?
ಇಲ್ಲ, ಒಟ್ಟಿ ನೋಡು, ಪೀಸ್ 400 ರೂಪಾಯಿ ತಗೊಂಡಿದ್ದೀನಿ ನೋಡಿ ಇಲ್ಲೇ.
ಕೈ ಬಿಡ, ಕೈ ಬಿಡ, ಕೈ ಬಿಡು.
ನೀನ್ 450 ಹಂಗ್ ಕೊಡ್ತೀಯಾ? 500 ರೂಪಾಯಿ ಪೀಸ್ ಕೊಡ್ತೀನಿ.
750 ರೂಪಾಯಿ ಕೊಡ್ತೀಯಾ ಪೀಸು?
ಇಲ್ಲ ನಡಿ.
ನಮ್ಮ ಕೈ ಬಿಡು.
ರೇ, ನಾನ್ ನನ್ ಕೋಳಿ ಒಳಗೆ ಹಾಕೊಂಡು ಹೋಗಿ ಮುಂದುವರ್ ಕೊಡೋದ್ರು ನನಗೆ ಬೇಡ ಕೋಳಿ ಅವು. ಸುಮ್ನೆ ಯಾಕೆ ನಮ್ಮನ್ನ ಇದು ಮಾಡ್ತೀಯ? ಇಲ್ಲ ಇಲ್ಲ ಕಣ.
ಇದು ಅದೇ.
ಗೈಸ್ ನಮಸ್ತೆ, ನಾನು ನಂದೀಶ್ ತುಮಕೂರು. ನೀವು ನೋಡ್ತಿರೋದು NFORNANDIKANNADA YouTube channel. ನೋಡಿದ್ರಲ್ಲ, ಇಷ್ಟೊತ್ತು ಪ್ಯೂರ್ ನಾಟಿ ಕೋಳಿ ರೇಟು ಇಷ್ಟೊಂದು ಕಮ್ಮಿ ಆಗ್ಬಿಟ್ಟೈತೆ. ಇವಾಗ ಒಂದು 3 ತಿಂಗಳು ಹಿಂದ್ಗಡೆ ತಗೊಂಡಿದ್ದು ರೇಟು 500 ರೂಪಾಯಿ ಇತ್ತು. ಇವತ್ತು ಜೋಡಿ 850 ರೂಪಾಯಿ ಕೇಳೋ ಪರಿಸ್ಥಿತಿ ಬಂದ್ಬಿಟ್ಟೈತೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ, ಫಸ್ಟ್ ಒನ್ನು ನಮ್ಮ ಚಿಕ್ಕನಾಯಕನಹಳ್ಳಿ ತಾಲೂಕಲ್ಲಿ ಒಂದು ದೊಡ್ಡ ಜಾತ್ರೆ ನಡೆಯುತ್ತೆ, ದೊಡ್ಡರಾಂಪುರದ ಮಾರಮ್ಮನ ಜಾತ್ರೆ ಅಂದ್ಬಿಟ್ಟು. ಹಂಗಾಗಿ ಮಾಲು ಹೆವಿ ಬಂದ್ಬಿಟ್ಟೈತೆ. ಹೊಟ್ಟೆ ತುಂಬಿದಾಗ ಬಿರಿಯಾನಿ ಕೂಡ ತಿನ್ನೋಕ್ಕಾಗಲ್ಲ ಅಂತಾರಲ್ಲ, ಹಂಗೆ ಮಾಲ್ ಜಾಸ್ತಿ ಆಗ್ಬಿಟ್ಟೈತೆ. ಫಸ್ಟ್ ಕಾರಣ ಅದು. ಇನ್ನೊಂದು ಕಾರಣ ಏನಪ್ಪ ಅಂದರೆ, ಕೋಳಿಗಳಿಗೆ ಎಲ್ಲ ಕಡೆ ಕಾಯಿಲೆ ಬಂದ್ಬಿಟ್ಟೈತೆ. ಕಾಯಿಲೆ ಬಂದ್ಬಿಟ್ಟು ಇಲ್ಲೋಡಿ ಈ ಥರ ಕೋಳಿಗಳೆಲ್ಲ ಸತ್ತೋಗ್ತೈತೆ. ಅಂಗಡಿಗಳಿಂದ ಎಲ್ಲ ಕಂಪ್ಲೇಂಟ್ ಆಗ್ತಾವ್ರೆ, ಕೋಳಿ ಕಳ್ಸಿರೋದೆಲ್ಲ ಈ ಥರ ಕೋಳಿ ಇದ್ಕಿದ್ದಂಗೆ ಸತ್ತೋಗುತ್ತಂತೆ. ಹಂಗಾಗಿ ವಿಡಿಯೋ ಮಾಡಿ ಮಾಡಿ ಕಳಿಸ್ತಾವ್ರೆ. ಡೈರೆಕ್ಟಾಗಿ ಪರ್ಚೇಸ್ ಮಾಡೋಕ್ಕೆ ಬರ್ತಾಯಿದ್ರಲ್ಲ ಅಂಗಡಿಯಿಂದ, ಅವ್ರು ಯಾರು ಸಂತೆಗೆ ಬರ್ತಾ ಇಲ್ಲ. ಹಂಗಾಗಿ ರೇಟ್ ಇಳಿಯೋದಕ್ಕೆ ಇದು ಒಂದು ಕಾರಣ. ಮಾರಲೇಬೇಕು ಅನ್ನೋ ಅವಶ್ಯಕತೆ ಇದ್ದರೆ ಮಾತ್ರ ಕೋಳಿನ ಸಂತೆಗಳಿಗೆ ತಗೊಂಬನ್ನಿ. ಯಾಕಂದರೆ ಈಗ ಸಂತೆಗೆ ತಂದಮೇಲೆ ಮಾರ್ಬಿಟ್ಟೆ ಹೋಗ್ಬೇಕು, ವಾಪಸ್ ತಗೊಂಡು ಹೋಗ್ಬಾರ್ದು. ವಾಪಸ್ ತಗೊಂಡೋಯ್ತು ಅಂದರೆ ಇಲ್ಲಿ ಯಾವ್ದಾದ್ರು ಕೋಳಿ ಕಾಯಿಲೆ ತಂದಿರ್ತಾರಲ್ಲ, ಅದು ಯಾವ್ದಾದ್ರು ಕಾಯಿಲೆ ಗೀಲೆ ಅಂಟ್ಕೊಂಬಿಟ್ರೆ ಮನೆ ತಲ್ಲಿರೋ ಕೋಳಿಗಳೆಲ್ಲ ಸತ್ತೋಗ್ಬಿಡ್ತವೆ. ಆಮೇಲೆ ಇನ್ನೊಂದೇನೆಂದರೆ, ಸ್ವಲ್ಪ ದಿವಸ ಸಂತೆಗೆ ಕೋಳಿ ತರೋಕ್ಕೆ ಹೋಗ್ಬೇಡಿ ಆಯುಧ ಪೂಜೆವರೆಗೂ.
ಈಗ 6 ತಿಂಗಳು ಇಂದ ವರ್ಷದವರೆಗೂ ಸಾಕ್ಬಿಟ್ಟು ಹದ್ದು, ನರಿ, ಮುಂಗುಸಿ, ನಾಯಿ ಇವೆಲ್ಲ ಬಾಯಿ ತಪ್ಪಿಸ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ಇಷ್ಟು ಕಮ್ಮಿ ರೇಟಿಗೆ ಕೊಟ್ಟೋಗ್ಬೇಕು ಅಂದರೆ ಹೊಟ್ಟೆ ಎಲ್ಲ ಉರಿದೋಗ್ಬಿಡುತ್ತೆ. ಹಂಗಾಗಿ ಸ್ವಲ್ಪ ದಿವಸ ಆಯುಧ ಪೂಜೆಗೆ ಪಕ್ಕ ರೇಟ್ ಆಗುತ್ತೆ. 450ರಿಂದ 500ವರೆಗೂ, 500 ಮೇಲೂ ಆಗ್ಬೋದು, ಗೊತ್ತಿಲ್ಲ, ಆಗುತ್ತೇನೋ ಅಂತ ನನ್ನ ಅಭಿಪ್ರಾಯ. ಈ ದಸರಾಗೆ ಹುಂಜಗಳು ಬೇಕು, ಎಷ್ಟು ಹುಂಜ ಇದ್ರೂ ಅವಕ್ಕೆ ಬೇಕಾಗುತ್ತೆ. ಅಂದರೆ ಅದು ಈ ಸುರೆಮಣಿ ಜುಟ್ಟಿರುತ್ತಲ್ಲ, ಆ ಥರ ಹುಂಜಗಳಿತ್ತು ಅಂದರೆ ಒಳ್ಳೆ ರೇಟಿಗೆ ಹೋಗುತ್ತೆ. 450ರಿಂದ 500, 500 ಮೇಲೆ 100% ಹೋಗೇ ಹೋಗುತ್ತೆ. ದಸರಾವರೆಗೂ ಯಾವ್ದಾದ್ರು ಹುಂಜಗಳಿದ್ರೆ ಮಾರಕ್ಕೆ ಹೋಗಬೇಡಿ, ಹಾಗೆ ಇಟ್ಕೊಳ್ಳಿ. ನೆಕ್ಸ್ಟ್ ದಿವಸ ಇನ್ನೊಂದು 3 ವಾರ ಅಷ್ಟೇ, ದಸರಾ ಹತ್ರ ಬಂದೇ ಬಿಡ್ತು. ಈ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ.
ಎಷ್ಟು ಕೊಡ್ತೀವಿ ಹೇಳಿ?
750.
1,500 ಎರಡರಿಂದ.
ಕೆಜಿನೇ ಕೊಡೋದಾದ್ರು ಕೊಡು, 400 ರೂಪಾಯಿ ಕೆಜಿ ಹಂಗೆ.
ಇನ್ನೊಂದ್ ಐತ್ ನೋಡ್ರಿ. ಮೂರಿಂದಲೇ ಎರಡರಿಂದಲೇ. ಮತ್ತೆ ಈಗ ಕೊಡ್ರಿ, 1,500 ಕೊಡ್ಬೋದು. 3.75 ಕೆಜಿ ಇದ್ರೆ ನಿಮ್ ಕಡೆ ಬಂತಲ್ಲ, ಕೊಡ್ರಿ.
ಯಾಕೆಂದ್ರೆ ಅವರು ನೀವು 500 ಕೋಳಿ ಕೇಳಿದ್ರು ಕೊಡಲ್ಲ, ಅವ್ರು ತುಂಬಾ ಬಂದು ನಮ್ಗೆ ಕೊಡೋದು. ಅವ್ರು ಒಂದೊಂದು ಸಾವಿರ ಕೇಳಿದ್ರು ಕೊಡಲ್ಲ ಅವ್ರು. ಹಂಗೆ ವ್ಯಾಪಾರ ನೋಡೋದೇ ಇಲ್ಲ. ಇವತ್ತು ಕೋಳಿ ತಗೊಳೋದೇ ಗೊತ್ತಿಲ್ಲ. ಯಾಕಪ್ಪ ಅಂದ್ರೆ ನನ್ನ ಕೋಳಿ ಬಿಡಬಾರ್ದು ಅಂತ ತಗೊಂಡು ಹುಡುಗಿ ಊಟ ತಗೊಂಡೋಗಿ ಅಂತ ಬರ್ಬೇಕು. ಹಾ.
ಏನಣ್ಣ ಕೇಳೋರೇ ಗತಿ. ವಾಪಸ್ ತಗೊಂಡೋಗ್ತಾ ಇದ್ದೀರಾ?
ಮ್ಯಾಲ್ಕಾಕ ಬಾಬಾ ಅವಾಗ ಸಾಕತ್ತ ಮ್ಯಾಕೆ ಮೇಲ್ಗೆ ಗಾಡಿ ಪಾಡಿ ಹೋಗ್ತವೆ. ಇಲ್ಲಿ ಈ ಗಾಡಿ ತೆಗೀರಿ, ಯಾರ್ದು ಇಲ್ಲ ಅಡ್ಡ ಇರೋದು ಅವಂದು.